ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Hi friends, welcome to my YouTube channel. ನಾನು ನೋಡಿ ಸಂಕ್ರಾಂತಿ ಹಬ್ಬ ಮೊದಲನೇ ದಿವಸ ಭೋಗಿ ಇರುತ್ತಲ್ಲ, ರೊಟ್ಟಿ ಹಬ್ಬ ಅಂತೀವಿ ಅದಕ್ಕೆ. ಆ ರೊಟ್ಟಿ ಜೊತೆಗೆ ಕಾಳು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಒಂದು ಗ್ಲಾಸ್ ಕುದಿಯೋಕೆ ಇಡ್ತಾಯಿದ್ದೀನಿ. ಅದನ್ನು ಮೊದಲಿಗೆ ತೊಳೆದಿದ್ದೀನಿ. ಅದಕ್ಕೆ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಳ್ಬೇಕು, ಅಥವಾ ಎರಡು ಗ್ಲಾಸ್ ಹಾಕ್ಕೊಂಡ್ರೂ ನಡೆಯುತ್ತೆ. ಒಂದು ನಾಲ್ಕು ವಿಸಿಲು ಆಗಬೇಕು ನೋಡಿ. ನೋಡಿ ನಾಲ್ಕು ವಿಸಿಲ್ ಆಯಿತು. ನೋಡಿ ಎರಡು ಮುಂಚೆನೇ ಆಗಿತ್ತು. ಐದು ವಿಸಿಲ್ ಆಯಿತು. ಹಾಕ್ತೀನಿ ಗ್ಯಾಸ್ನ. ಸ್ವಲ್ಪ ಮೆತ್ತಗೆ ಬೇಕಾದರೆ ಐದು ವಿಸಿಲ್ ಹೊಡೆಸ್ಕೋಬೇಕು. ನಾನು ಸ್ವಲ್ಪ ಮೆತ್ತಗಾಗಲಿ ಅಂತ ಒಂದು ಐದರಿಂದ ಆರು ವಿಸಿಲ್ ಹೊಡೆಸ್ದೆ, ಆಗಿತ್ತು. ಆರು ವಿಸಿಲ್ ಆದಮೇಲೆ ತೆಗೆದೆ. ಸ್ವಲ್ಪ ಮೆತ್ತಗೆ ಆಗಲಿ ಅಂತ ಅಷ್ಟು ಮಾಡಿದ್ದೆ ನಾನು. ಆರು ವಿಸಿಲ್ ತೆಗೆದೆ, ಆಫ್ ಮಾಡಿದ್ದೆ ಗ್ಯಾಸು. ನೋಡಿ ಈಗ ಇದು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಬೆಳ್ಳುಳ್ಳಿ ಗಡ್ಡೆ, ಒಂದು ಮೂರು ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದು, ಒಂದು ಸ್ವಲ್ಪ ಉಪ್ಪು ಹಾಕಿ ಈ ಕಲ್ಲು ಕುಟಾಣಿ ಕಲ್ಲಲ್ಲಿ ಕಲ್ಲಿರುತ್ತಲ್ಲ, ಕಲ್ಬತ್ತಂತೀವಲ್ಲ, ಇದರಲ್ಲಿ ಕುಟ್ಟಿದ್ವಿ ನೋಡಿ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಒಗ್ಗರಣೆ ಕೊಡ್ತೀನಿ ನೋಡಿ. ಮೊದಲು ಆಯಿಲ್ ಹಾಕ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಬೇಕು. ಸ್ವಲ್ಪ ಕಾದ್ಮೇಲೆ ಒಗ್ಗರಣೆ ಹಾಕಬೇಕು ನೋಡಿ. ಜೀರಿಗೆ ಸಾಸಿವೆ ಹಾಕ್ತೀನಿ ಈಗ. ನೋಡಿ ಸಾಸಿವೆ ಹಾಕಿದ್ದೀನಿ, ಇನ್ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ನಾವು ಹಸಿಮೆಣಸಿನ್ಕಾಯಿ ಕುಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು ನೋಡಿ. ಇದು ಕಾದಿದೆ ಜೀರಿಗೆ ಸಾಸಿವೆ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ನಾವು ಕುಟ್ಟಿರ್ತೀವಲ್ಲ ಕಲ್ಬತ್ತಲ್ಲಿ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಹಾಕ್ಕೊಳ್ಬೇಕು ಇದಕ್ಕೆ.
ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಮೊದಲೇ ಬೇರೆ ಹಾಕಿದ್ದೀನಿ, ಆಮೇಲೆ ನಂತರ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಕೊಟ್ಟಿತ್ತಲ್ಲ ಅದು ಕೂಡ ಹಾಕಿದ್ದೀನಿ. ಒಂದು ಟೋಟಲಾಗಿ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಬೇಕು. ಒಂದು ಅರ್ಧ ಹಸಿಮೆಣಸಿನ್ಕಾಯಿ ಜೊತೆ ಕುಟ್ಟಿಟ್ಕೊಂಡಿರಬೇಕು, ಅರ್ಧ ಹಾಗೆ ಹಾಕಬೇಕು, ಹಾಗೆ ಜಜ್ಜಿ. ನೋಡಿ, ಇದು ಕರಿಬೇವು ಹಾಕಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಚಟಪಟ ಅಂತ ಇದೆ. ಈಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಅರಿಶಿನ ಹಾಕಬೇಕು. ನೋಡಿ, ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅರಿಶಿನ ಹಾಕಿದ್ದೀನಿ. ನೋಡಿ, ಹಾಫ್ ಹಾಫ್ ಸ್ಪೂನ್ ಆದರೆ ಸಾಕು, ಜಾಸ್ತಿ ಆಗಿಬಿಡುತ್ತೆ ಒಂದು ಸ್ಪೂನು. ನೋಡಿ, ನಾನು ಕಾಫಿ ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸ್ ಕಾಳು ಮಾಡಿದ್ದೀನಿ, ಹೆಸರು ಕಾಳು. ಅದಕ್ಕೆ ಒಂದು ಈರುಳ್ಳಿ, ಒಂದು ಮೂರು ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಮತ್ತು ಅರ್ಧ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಜಜ್ಜಿಟ್ಕೊಂಡಿದ್ದೆ, ಅದು ಕೂಡ ಇದಕ್ಕೆ ಹಾಕಿದ್ದೀನಿ ಒಗ್ಗರಣೆಗೆ. ನೋಡಿ, ಈಗ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಕುಟ್ಟುವಾಗ ಸ್ವಲ್ಪ ಹಾಕಿದ್ದೆ, ಅದಕ್ಕೋಸ್ಕರ ಈಗ ಇನ್ನೂ ಒಂದು ಸ್ವಲ್ಪ ಹಾಕ್ತೀನಿ. ಸಾಲ್ಟು ಹಾಕಿದರೆ ಸರಿ ಹೋಗುತ್ತೆ. ನೋಡಿ, ಇದು ಕೊತ್ತಂಬರಿ ಲಾಸ್ಟಲ್ಲಿ ಹಾಕಬೇಕು. ನೋಡಿ, ಐದು ವಿಸಿಲ್ ತೊಗೊಂಡಿದ್ದೀನಲ್ಲ, ಎಷ್ಟು ಚೆನ್ನಾಗಿ ಮೆತ್ತಗೆ ಕುದ್ದಿದೆ. ಇವು ರಾತ್ರಿ ನೆನೆಸಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಗಟ್ಟಿ ಕಾಳು ಬೇಡ ಅಂತ ಸ್ವಲ್ಪ ಮೆತ್ತಗೆ ಮಾಡಿದ್ದು. ಗಟ್ಟಿ ಮಾಡಿದರೆ ಒಂಥರ ಗಟ್ಟಿ ಥರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಆಗಲಿ ಅಂತ ಮೆತ್ತಗೆ ಮಾಡಿದ್ದೆ. ನೋಡಿ, ಎಲ್ಲ ಕಲಸಿಟ್ಟು ಲಾಸ್ಟ್ಗೆ ಕೊತ್ತಂಬರಿ ಹಾಕಿ ಕಲಸಿದ್ದೀನಿ. ಈ ರೀತಿಯಾಗಿದೆ ಪಲ್ಯ. ಕಾಳು ಸ್ವಲ್ಪ ಮೆತ್ತಗೆ ಆಗಿದೆ. ನೀವು ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನಿವತ್ತು ಇನ್ನೊಂದು ವಿಡಿಯೋನು ಹಾಕ್ತಾಯಿದ್ದೀನಿ, ಚಿತ್ರಾನ್ನದ ರೆಸಿಪಿ, ಅದನ್ನು ಕೂಡ ನೋಡ್ಕೊಂಬರೋಣ ಬನ್ನಿ. ಇದನ್ನು ಹೀಗೆ ಮುಚ್ಚಿಟ್ಟಿರ್ತೀನಿ, ರೊಟ್ಟಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಚಿತ್ರಾನ್ನ ಮಾಡೋದನ್ನು ಹೇಗಂತ ತೋರಿಸ್ತೀನಿ. ಸುಮ್ಮನೆ ಸಿಂಪಲ್ಲಾಗಿ ಮಾಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಇದಕ್ಕೂ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಮೂರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಟೀ ಸ್ಪೂನು, ಒಂದು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಕಡಲೆಬೇಳೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ. ಇದೆಲ್ಲ ಚಟಪಟ ಅನ್ನುವಾಗ ಕರಿಬೇವು ಇದು ಇದು ಹಾಕ್ಕೊಳ್ಬೇಕು. ಶೇಂಗಾ ಸ್ವಲ್ಪ ಹಾಕ್ಕೊಳ್ಬೇಕು, ಶೇಂಗಾ ಜಾಸ್ತಿ ಹಾಕ್ಕೊಳ್ಬಾರ್ದು. ನಾನು ಕಡಿಮೆನೇ ಮಾಡ್ತಾಯಿರೋದ್ರಿಂದ ಚಿತ್ರಾನ್ನ ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಶೇಂಗಾ ಚೆನ್ನಾಗಿ ಕೆಂಪಾಗಿದೆ. ಕೆಂಪಗಾಗೋ ಹಾಗೆ ಫ್ರೈ ಮಾಡ್ಕೋಬೇಕು. ನಂತರ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ ಒಗ್ಗರಣೆಗೆ. ನೋಡಿ, ಹಾಗೆ ಕರಿಬೇವು ಕೂಡ ಸ್ವಲ್ಪ ಇತ್ತು, ಹಾಕಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಚೇಂಜ್ ಆದ ನಂತರ ಅರಿಶಿಣ ಪುಡಿ ಹಾಕಬೇಕು. ಒಂದು ಅರ್ಧ ಸ್ಪೂನ್ ಮಾತ್ರ ಹಾಕಿದ್ದೀನಿ ಅರಿಶಿಣ ಪುಡಿ, ಒಂದು ಸ್ಪೂನ್ ಜಾಸ್ತಿ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನೊಂದು ಸ್ವಲ್ಪ ಹಾಕಿದೆ ಅಷ್ಟೇ ಅರಿಶಿಣ ಪುಡಿ. ನೋಡಿ, ಸ್ವಲ್ಪ ಸಾಲ್ಟು ಹಾಕಿದೆ. ಹಸಿಮೆಣಸಿನ್ಕಾಯಿ ಕುಟ್ಟುವಾಗ ಸ್ವಲ್ಪ ಹಾಕಿದ್ದೆ, ಅದಕ್ಕೋಸ್ಕರ ಈಗ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಸಾಕು. ನೋಡಿ, ನಾನು ಒಂದು ಗ್ಲಾಸು ಕಾಫಿ ಕುಡಿಯೋ ಗ್ಲಾಸಿಂದ ರೈಸ್ ಮಾಡಿದ್ದೆ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಅದಕ್ಕೆ ಈ ಅನ್ನನ ಮಿಕ್ಸ್ ಮಾಡಬೇಕು, ತುಂಬ ಈಸಿ. ಇದೇ ಥರ ಮಾಡ್ತೀವಿ ನಾವು ಚಿತ್ರಾನ್ನ. ಚಿತ್ರಾನ್ನ ಮಾಮೂಲಾಗಿ ಎಲ್ಲರಿಗೂ ಬರುತ್ತೆ, ಸುಮ್ಮನೆ ಅದೊಂದು ರೆಸಿಪಿ ಥರ ಆಗುತ್ತೆ ಅಂತ ಇವತ್ತು ಹಾಕಿರೋದು. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ ನೋಡಿ. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಾದರೆ ಚೆನ್ನಾಗಿರುತ್ತೆ, ಆಫ್ ಆದರೆ ಚೆನ್ನಾಗಿ ಚೆನ್ನಾಗಿ ಬರಲ್ಲ ಟೇಸ್ಟು. ಒಂದು ನಿಂಬೆಹಣ್ಣು ಹಿಂಡಿದ್ದೀನಿ ಲಾಸ್ಟಲ್ಲಿ. ನೋಡಿ, ಹೀಗೆ ಚಿತ್ರಾನ್ನ ಲಂಚ್ ಬಾಕ್ಸ್ಗೆ ಕಟ್ಕೊಂಡು ಹೋಗೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೊಟ್ಟಿ, ಸಜ್ಜಿ ರೊಟ್ಟಿ ನೋಡಿ, ಇವತ್ತು ಹಬ್ಬ, ರೊಟ್ಟಿ ಹಬ್ಬ ಅಲ್ಲ, ಅದಕ್ಕೋಸ್ಕರ ಸಜ್ಜಿ ರೊಟ್ಟಿ. ಆಮೇಲೆ ಮೆಂತ್ಯ ಸೊಪ್ಪು ಈರುಳ್ಳಿ ಹಚ್ಕೊಂಡು ಎಲ್ಲ ಪಜ್ಜಿ ಪಚ್ಚಡಿ ಅಂತ ಮಾಡ್ತಾರೆ, ಅದನ್ನು ಮಾಡಿದ್ವಿ. ಇದು ಅವರೆಕಾಯಿ ಪಲ್ಯ ಹಾಗೂ ಕಾಳು, ನಾನು ಹೀಗೆ ಮಾ ತೋರಿಸಿದ್ದೀನಲ್ಲ ವಿಡಿಯೋದಲ್ಲೇ ಕಾಳು. ಹಾಗೆ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ಅದು.
ನೋಡಿ, ಇದು ಮಾದ್ಲಿ ಅಂತೆ. ಮೊನ್ನೆ ಕೊಪ್ಪಳಕ್ಕೆ ಹೋದಾಗ ಅಲ್ಲಿಂದ ತಂದಿದ್ದು. ಅಲ್ಲೆಲ್ಲರೂ ಮಾಡಿದ್ರು ಮಾದ್ಲಿ ಅಂತ ಅವರು ಕೊಟ್ಟು ಕಳಿಸಿದ್ದಾರೆ ಎಷ್ಟೊಂದು. ಅದು ಕೂಡ ಸ್ವೀಟು ಜೊತೆಗೆ ತಿಂತಾಯಿದ್ದೀನಿ. ಈ ಶೇಂಗಾ ಹೋಳಿಗೆ ಕೂಡ ಮಾಡಬೇಕು, ಸಾಯಂಕಾಲ ಮಾಡ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ಶೇಂಗಾ ಹೋಳಿಗೆ ರೆಸಿಪಿ ಕೂಡ. ನೋಡಿ, ತುಂಬ ಚೆನ್ನಾಗಿದೆ ರೊಟ್ಟಿ. ನೋಡಿ, ಕಟ್ಟಿ ರೊಟ್ಟಿ, ಕಾಳು ಪಲ್ಯ, ಈ ಮೆಂತ್ಯ ಪಚಡಿ, ಆಮೇಲೆ ಚಟ್ನಿ ಪುಡಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಾಗೆ ಮಾಲ್ದಿನೂ ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿದೆ. ನೋಡಿ, ರೊಟ್ಟಿ ಕ್ರಿಸ್ಪಿ ಆಗ್ತವೆ ಹಂಚಿನ ಮೇಲೆ, ಮತ್ತೆ ಒಂದು ಸಲ ಸುಡಬೇಕು. Thank you so much.